ಉಡುಪಿ ಜಿಲ್ಲಾದ್ಯಂತ ಕನ್ಯಾಮರಿಯಮ್ಮನವರ ಜನ್ಮದಿನವಾದ ಮೊಂತಿ ಫೆಸ್ಟ್ ಅನ್ನು ಕ್ರೈಸ್ತರು ಭಾನುವಾರ ಸಂಭ್ರಮದಿಂದ ಆಚರಿಸಿದರು. ಧರ್ಮಗುರುಗಳು ಸಾರ್ವಜನಿಕ ಸ್ಥಳದಲ್ಲಿ ಆಯಾ ಊರಿನ ಗುರಿಕಾರರು ತಮ್ಮ ಹೊಲಗಳಿಂದ ಆರಿಸಿ ತಂದ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದರು. ಪುಟ್ಟ ಮಕ್ಕಳು ಕನ್ಯಾ ಮರಿಯಮ್ಮನವರ ಮೂರ್ತಿಗೆ ಹೂಗಳನ್ನು ಸಮರ್ಪಿಸಿದ ಬಳಿಕ ಜಿಲ್ಲೆಯ ಎಲ್ಲ ಚರ್ಚುಗಳಲ್ಲಿ ಧರ್ಮಗುರುಗಳು ಭತ್ತದ ತೆನೆಯನ್ನು ಆಶೀರ್ವದಿಸಿ ಪವಿತ್ರ ಬಲಿ ಪೂಜೆಯಲ್ಲಿ ಪಾಲ್ಗೊಂಡರು. ಪವಿತ್ರ ಬಲಿಪೂಜೆಯಲ್ಲಿ ಧರ್ಮಗುರುಗಳು ಕುಟುಂಬ ಜೀವನ ಹಾಗೂ ಸಮಾಜದಲ್ಲಿ ಮಹಿಳೆಯ ಸ್ಥಾನಮಾನದ ಕುರಿತು ಪ್ರವಚನ ನೀಡಿದರು. ಉಡುಪಿಯ ಶೋಕಮಾತಾ ಇಗರ್ಜಿಯಲ್ಲಿ ಜರುಗಿದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಚರ್ಚಿನ ಪ್ರಧಾನ ಧರ್ಮಗುರು ವಂದನೀಯ ಚಾರ್ಲ್ಸ್ ಮಿನೇಜಸ್ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದರು. ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ಪ್ರಧಾನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ, ಕಲ್ಯಾಣಪುರ ಮಿಲಾಗ್ರಿಸ್ ಕ್ಯಾಥೆಡ್ರಲ್ನಲ್ಲಿ ಧರ್ಮ ಪ್ರಾಂತ್ಯದ ಪ್ರಧಾನ ಧರ್ಮಗುರು ವಂದನೀಯ ಫರ್ಡಿನಾಂಡ್ ಗೋನ್ಸಾಲ್ವಿಸ್, ಶಿರ್ವ ಆರೋಗ್ಯ ಮಾತಾ ಇಗರ್ಜಿಯಲ್ಲಿ ವಂದನೀಯ ಲೆಸ್ಲಿ ಡಿಸೋಜಾ, ಕಾರ್ಕಳದ ಅತ್ತೂರು ಸಂತ ಲಾರೆನ್ಸ್ ಬಾಸಿಲಿಕಾದಲ್ಲಿ ವಂದನೀಯ ಆಲ್ಬನ್ ಡಿಸೋಜಾ, ಸಾಸ್ತಾನ ಸಂತ ಅಂತೋನಿ ದೇವಾಲಯದಲ್ಲಿ ವಂದನೀಯ ಸುನಿಲ್ ಡಿಸಿಲ್ವಾ ನೇತೃತ್ವದಲ್ಲಿ ಹಬ್ಬದ ಪ್ರಯುಕ್ತ ಬಲಿಪೂಜೆ ನಡೆದವು. ಇದಲ್ಲದೆ ಜಿಲ್ಲೆಯ ಎಲ್ಲಾ ಚರ್ಚುಗಳಲ್ಲಿ ಸಹ ಹಬ್ಬದ ಬಲಿಪೂಜೆಯನ್ನು ಆಯಾ ಚರ್ಚುಗಳ ಧರ್ಮಗುರುಗಳ ನೇತೃತ್ವದಲ್ಲಿ ನಡೆದವು.
ಹಬ್ಬದ ಮೊಂತಿ ಫೆಸ್ತ್ ಅಂತ ನಾವು ಹೇಳ್ತೇವೆ. ಈ ಹಬ್ಬದ ಶುಭಾಶಯಗಳು. ಈ ಹಬ್ಬವನ್ನು ನಾವು ವಿವಿಧ ಹೆಸರುಗಳಿಂದ ಕರೀತೇವೆ. ತೆನೆ ಹಬ್ಬ ಅಥವಾ ಮೊಂತಿ ಫೆಸ್ತ್ ಅಥವಾ ಕುಟುಂಬದ ಪ್ರಕೃತಿಯ ಹಬ್ಬ, ಪ್ರಥಮ ಬೆಳೆಯ ಹಬ್ಬ, ಹೀಗೆ ವಿವಿಧ ಹೆಸರುಗಳಿಂದ ಕರೆಯುವ ಹಬ್ಬವೇ ಮೊಂತಿ ಫೆಸ್ತ್. ಈ ಹಬ್ಬ ಮಾತೆ ಮರಿಯಮ್ಮನವರ ಹುಟ್ಟು ಹಬ್ಬ. ಮಂಗಳೂರು ಮತ್ತು ಉಡುಪಿ ಮೂಲದ ಕೊಂಕಣಿ ಮಾತನಾಡುವ ಕಥೋಲಿಕ ಕ್ರೈಸ್ತ ಸಮುದಾಯ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತದೆ. ಹಲವಾರು ವರ್ಷಗಳಿಂದ ಇದೊಂದು ಸಂಪ್ರದಾಯವಾಗಿ ಬಂದಿದೆ. ಈ ಮಂಗಳೂರು ಉಡುಪಿ ಮೂಲದ ಕಥೋಲಿಕ ಕ್ರೈಸ್ತರು ಜಗತ್ತಿನ ಯಾವ ಕಡೆಯಲ್ಲಿದ್ದರೂ ಈ ಹಬ್ಬವನ್ನು ಜೊತೆಯಾಗಿ ಒಂದು ಸಮುದಾಯವಾಗಿ ಆಚರಣೆ ಮಾಡ್ತಾರೆ. ಈ ಹಬ್ಬದ ಉಗಮ ಎಲ್ಲಿ ಆಯಿತು? 1763ರಂದು ಗೋವಾದಿಂದ ಒಬ್ಬ ಗುರುಗಳು ಪೂಜ್ಯ ಜೋಕಿಮ್ ಮಿರಾಂದ ಅಂತ ನಮ್ಮ ಮಂಗಳೂರು ಕಡೆಗೆ, ಬಂಟ್ವಾಳ ಕಡೆಗೆ ಹೋಗುವಾಗ ಫರಂಗಿಪೇಟೆ ಅಂತ ಆ ಊರಿದೆ. ಆ ಊರಿಗೆ ಬಂದಾಗ ಅಲ್ಲಿ ಒಂದು ಪ್ರದೇಶವಿದೆ, ಮೊಂತೆ ಮರಿಯಾನೋ ಅಂತ ಧರ್ಮಗುರುಗಳ ಒಂದು ಮಠ ಇದೆ, ಒಂದು ಚಾಪಲ್ ಇದೆ, ಒಂದು ಪ್ರಾರ್ಥನಾ ಮಂದಿರವಿದೆ. ಅಲ್ಲಿ ಅವರು ಆ ಪರಿಸರವನ್ನು ನೋಡುವಾಗ ಆ ಪರಿಸರದ ಜನರು ಪ್ರಕೃತಿಯ ಹಬ್ಬವನ್ನು ಆಚರಣೆ ಮಾಡುವುದು ಅವರ ಗಮನಕ್ಕೆ ಬರುತ್ತದೆ. ಗಣೇಶ್ ಚತುರ್ಥಿ ಹಬ್ಬ ಅಥವಾ ಕೃಷ್ಣ ಜನ್ಮಾಷ್ಟಮಿ, ಕುರಲ್ ಪರ್ಬ, ತೆನೆ ಹಬ್ಬ, ಪ್ರಥಮ ಬೆಳೆಯ ಹಬ್ಬ, ತರಕಾರಿ, ಹೂಗಳು, ಹಣ್ಣು ಹಂಪಲುಗಳು, ಹಚ್ಚ ಹಸಿರು, ಇದೆಲ್ಲ ಪ್ರಕೃತಿಯ ಹಬ್ಬಗಳನ್ನು ನೆರೆಕೆರೆಯ ಜನರು ಆಚರಿಸುವಾಗ ಅವರು ಕೂಡ ಈ ಸಂಸ್ಕೃತಿಯಲ್ಲಿ ವಿಲೀನರಾಗಿ ಈ ಹಬ್ಬವನ್ನು ನಮ್ಮ ಸಮುದಾಯಕ್ಕೆ ಕೊಡ್ತಾರೆ. ಅದೇ ಮೊಂತಿ ಫೆಸ್ತ್, ಮಾತೆ ಮರಿಯಮ್ಮನವರ ಹುಟ್ಟುಹಬ್ಬ. ಇದು ಮೂವರು ತಾಯಂದಿರ ಹಬ್ಬವನ್ನು ಅಂತ ಕೂಡ ನಾವು ಹೇಳ್ಬೋದು. ನಮಗೆ ಜನ್ಮ ನೀಡಿದ ತಾಯಿ, ನಮ್ಮ ಕುಟುಂಬದ ಹಬ್ಬ. ನಾವು ಎಲ್ಲಿದ್ದರೂ ಕೂಡ ಈ ನಾವು ತೆನೆಯನ್ನು ಹಂಚಿ ನಮ್ಮ ಕುಟುಂಬದ ಬಾಂಧವ್ಯವನ್ನು ನಾವು ತೋರಿಸ್ತೇವೆ. ಎರಡನೇದಾಗಿ ಮಾತೆ ಮರಿಯಮ್ಮನವರು ನಮ್ಮ ಸ್ವರ್ಗೀಯ ತಾಯಿ, ಅವರ ಹುಟ್ಟುಹಬ್ಬ. ಮೂರನೇದಾಗಿ ಮತ್ತು ಬಹಳ ಮುಖ್ಯವಾಗಿ ಈಗಿನ ಪರಿಸ್ಥಿತಿಯಲ್ಲಿ ಇದು ಭೂತಾಯಿ ಅಥವಾ ಪ್ರಕೃತಿ ಪರಿಸರದ ಹಬ್ಬ. ನಾವು ಭಾರತ ಮಾತೆ ಅಂತ ಕರಿತೇವೆ. ಈ ಭಾರತ ಮಾತೆ ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜಾಗೃತಿ ಕಾರ್ಯಕ್ರಮಗಳು ಕೂಡ ಬರ್ತಾ ಇವೆ. ಪರಿಸರ ದೇವರು ನಮಗೆ ಕೊಟ್ಟ ಒಂದು ವರದಾನ. ಆದಿಕಾಂಡ ಪುಸ್ತಕದಲ್ಲಿ ಹೇಳ್ತಾರೆ, ಈ ಸೃಷ್ಟಿಯನ್ನು ಮಾನವನಿಗೆ ಅದರ ಸಂರಕ್ಷಣೆ ಮಾಡಲು ದೇವರು ಕೊಟ್ಟಿದ್ದರು. ಆದರೆ ಮಾನವ ಅವನ ಆಸೆ, ಅತಿಯಾಸೆ, ಗ್ರೀಡ್ ಅಂತ ಹೇಳ್ತೇವೆ, ಜಾಸ್ತಿಯಾಗಿ ಈ ಪ್ರಕೃತಿಯನ್ನು ಸೂರೆಗೊಂಡು ಈ ಖನಿಜ ಸಂಪನ್ಮೂಲಗಳನ್ನು ತನ್ನ ಸ್ವಾರ್ಥಕ್ಕಾಗಿ ಬಳಸಿ ಅವೈಜ್ಞಾನಿಕ ರೀತಿಯಿಂದ ಮರಗಳನ್ನು ಕಡಿಯುವುದು ಅಥವಾ ಗಣಿಗಾರಿಕೆ ಅಥವಾ ಮರಳುಗಾರಿಕೆ ಅಥವಾ ಮೀನುಗಾರಿಕೆಯನ್ನು ತನ್ನ ಸ್ವಾರ್ಥಕ್ಕಾಗಿ ಬಳಸಿ ಈ ಸಮತೋಲನ, ಒಂದು ಬ್ಯಾಲೆನ್ಸ್ ಒಂದು ಹೋಗಿಬಿಟ್ಟಿದೆ. ಈ ಅಸಮತೋಲನ ಬಂದುಬಿಟ್ಟಿದೆ. ಅದಕ್ಕಾಗಿ ಪ್ರಕೃತಿ ಒಂದು ರಿವೋಲ್ಟ್ ಮಾಡ್ತಾ ಇದೆ, ರಿವೆಂಜ್ ತಗೊಳ್ತಾ ಇದೆ, ಸಿಟ್ಟಾಗಿದೆ. ಅದಕ್ಕಾಗಿ ನಾವು ವಯನಾಡಿನಲ್ಲಿ ನೋಡಿದೆವು, ನಾವು ಶಿರೂರಿನಲ್ಲಿ ಅಥವಾ ಸುನಾಮಿ ಆಗ್ಬೋದು, ನೆರೆ ಆಗ್ಬೋದು, ಬರಗಾಲ ಆಗ್ಬೋದು, ಇದೆಲ್ಲ ಪ್ರಕೃತಿಯ ರಿವೋಲ್ಟ್ ಆಗಿ ನಮಗೆ ಒಂದು ಕರ್ತವ್ಯವಿದೆ. ಈ ಪ್ರಕೃತಿಯನ್ನು ನಾವು ಸಮತೋಲನವಾಗಿ, ಬ್ಯಾಲೆನ್ಸ್ ಆಗಿ ಅದರ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಒಂದು ಒಳಿತಾದ ಕ್ಲೀನ್ ಆ್ಯಂಡ್ ಗ್ರೀನ್ ಒಂದು ಪರಿಸರವನ್ನು ಕೊಡುವ ಒಂದು ಕಾಳಜಿ. ಕೊನೆಯದಾಗಿ ಈ ಹಬ್ಬ ಸೆಪ್ಟೆಂಬರ್ 8 ಭಾರತದಲ್ಲಿ ನಮ್ಮ ಕಥೋಲಿಕ ಕ್ರೈಸ್ತರು ಹೆಣ್ಮಕ್ಕಳ ಗರ್ಲ್ ಚೈಲ್ಡ್ ಡೇ ಅಂತ ಆಚರಣೆ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದು ಕೂಡ ಪ್ರಸ್ತುತ. ನಾವು ಕೋಲ್ಕತ್ತಾದಲ್ಲಿ ಏನಾಯಿತು ಅಂತ ನಮ್ಮ ಗಮನದಲ್ಲಿ ಬಂದಿದೆ. ಆ ಮೆಡಿಕಲ್ ಕಾಲೇಜಿನಲ್ಲಿ ಅಥವಾ ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಹೆಣ್ಮಕ್ಕಳ ಮೇಲೆ ಅಥವಾ ಮಹಿಳೆಯರ ಮೇಲೆ ಏನೆಲ್ಲ ಅತ್ಯಾಚಾರ, ಅನಾಚಾರ ಆಗ್ತಾ ಇದೆ ಅಂತ ನಮಗೆ ಅರಿವಿದೆ. ಹೆಣ್ಮಕ್ಕಳು ಕುಟುಂಬದಲ್ಲಿ ಜನಿಸಿದಾಗ ಒಂದು ವರದಾನ.
ಸಂತ ಜೋಕಿಮ್ ಮತ್ತು ಸಂತ ಅನ್ನಮ್ಮ ಇವರಿಗೆ 20 ವರ್ಷ ಕಾದ ನಂತರ ಒಂದು ಹೆಣ್ಣು ಮಕ್ಕಳು ಮರಿಯ ಹುಟ್ಟುತ್ತಾಳೆ. ಈ ಮಗಳನ್ನು ಬಹಳ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಗೌರವದಿಂದ ಸಾಕಿ ಬೆಳೆಸ್ತಾರೆ. ನಮಗೆ ಸಂದೇಶ ಏನಂದರೆ, ಹೆಣ್ಮಕ್ಕಳಿಗೆ ಅವಕಾಶ ಸಿಕ್ಕರೆ ಅವರು ಏನನ್ನೂ ಸಾಧನೆ ಮಾಡ್ತಾರೆ. ನಮ್ಮಲ್ಲಿ ಎಷ್ಟೋ ಜನ ಸುನೀತಾ ವಿಲಿಯಮ್ಸ್ ಆಗ್ಬೋದು. ಅವರಿಗೆ ಅವಕಾಶ ಸಿಗಬೇಕು, ಗೌರವ ಸಿಗಬೇಕು ಮತ್ತು ಅವರನ್ನು ಅವಕಾಶ ವಂಚಿತರಾಗಿ ಮಾಡಬಾರ್ದು. ನಮ್ಮ ಸ್ಪೋರ್ಟ್ಸ್ ಆಗಲಿ, ಈಗ ಇತ್ತೀಚಿನ ದಿನಗಳಲ್ಲಿ ಒಲಿಂಪಿಕ್ಸ್ ಆಟ ಆಯಿತು. ಸ್ಪೋರ್ಟ್ಸ್ ಆಗಲಿ, ಸೈನ್ಸ್ ಆಗಲಿ, ಟೆಕ್ನಾಲಜಿ ಆಗಲಿ, ಅವಕಾಶ ಸಿಕ್ಕರೆ ನಮ್ಮ ಹೆಣ್ಮಕ್ಳು ಕೂಡ ಬಹಳಷ್ಟು ಸಾಧನೆಯನ್ನು ಮಾಡಲು ಸಾಧ್ಯ ಸಮರ್ಥರಿದ್ದಾರೆ ಮತ್ತು ಅವರು ಖಂಡಿತವಾಗಿ ಅದನ್ನು ಮಾಡ್ತಾರೆ. ಸಮಾನತೆಯಿಂದ, ಗೌರವದಿಂದ ಎಲ್ಲರನ್ನ ನೋಡೋಣ ಮತ್ತು ಈ ಹಬ್ಬವನ್ನು, ಈ ಪರಿಸರವನ್ನು ಪ್ರೀತಿಸಿ ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಣೆ ಮಾಡೋಣ.
ಬಲಿಪೂಜೆಯ ಬಳಿಕ ಧರ್ಮಗುರುಗಳು ಪ್ರತಿ ಕುಟುಂಬಕ್ಕೆ ಆಶೀರ್ವದಿಸಿದ ಹೊಸ ಭತ್ತದ ತೆನೆಯನ್ನು ನೀಡಿ ಹರಸಿದರು. ಇದೇ ವೇಳೆ ಚಿಕ್ಕ ಮಕ್ಕಳಿಗೆ ಸಿಹಿ ತಿಂಡಿ, ಕಬ್ಬುಗಳನ್ನು ಸಹ ವಿತರಿಸಲಾಯಿತು. ಇಗರ್ಜಿಯಿಂದ ಭಕ್ತಿಯಿಂದ ಕೊಂಡು ಬಂದ ಭತ್ತದ ತೆನೆಯನ್ನ ಕುಟುಂಬದ ಹಿರಿಯರು ಮನೆಗೆ ತಂದು ದೇವರ ಪೀಠದ ಮೇಲಿಟ್ಟು ಪ್ರಾರ್ಥನೆ ಸಲ್ಲಿಸಿ ಹೊಸ ಭತ್ತದ ತೆನೆಗಳನ್ನು ಸುಲಿದು ಕುಟುಂಬದ ಸದಸ್ಯರೊಂದಿಗೆ ಪಾಯಸ ಅಥವಾ ಹಾಲಿನೊಂದಿಗೆ ಸೇವಿಸಿದರು. ಅಲ್ಲದೆ ಮನೆಗಳಲ್ಲಿ ಸಂಪೂರ್ಣ ಸಸ್ಯಾಹಾರದ ಭೋಜನವನ್ನು ತಯಾರಿಸಿ ಕುಟುಂಬದ ಎಲ್ಲ ಸದಸ್ಯರು ನೆಲದ ಮೇಲೆ ಕುಳಿತು ಬಾಳೆ ಎಲೆಯಲ್ಲಿ ಸೇವಿಸಿದರು.
ಎಲ್ಲರಿಗೂ ಮಹಾಮಾತೆ ಕನ್ಯಾ ಮರಿಯಮ್ಮನವರ ಹಬ್ಬದ ಶುಭಾಶಯಗಳು. ಯೇಸುಕ್ರಿಸ್ತರಿಗೆ ಈ ಭುವಿಗೆ ಜನ್ಮ ನೀಡಿದ ಮಹಾಮಾತೆ ಕನ್ಯಾ ಮರಿಯಮ್ಮನವರ ಜನ್ಮದಿನವನ್ನು ನಮ್ಮ ಕರಾವಳಿ ಕೆಥೋಲಿಕ್ ಕ್ರಿಶ್ಚಿಯನ್ನರು ಸೆಪ್ಟೆಂಬರ್ 8ರಂದು ಬಹಳ ಸಡಗರದಿಂದ ಭಕ್ತಿಪೂರ್ವಕವಾಗಿ ಆಚರಿಸುವರು. ಈ ಹಬ್ಬವನ್ನು ನಾವು ತೆನೆ ಹಬ್ಬ, ಕೊರಳು ಕಟ್ಟುವ ಹಬ್ಬ, ಹೊಸ ಫಸಲಿನ ಹಬ್ಬ, ಮೋಂತಿ ಹಬ್ಬ ಎಂದು ವಿವಿಧ ಹೆಸರಿನಲ್ಲಿ ಕರೆಯುತ್ತೇವೆ. ಆದರೆ ಈ ಎಲ್ಲ ಹೆಸರಿನ ಹಿಂದೆ ಇರುವ ಅರ್ಥ ಒಂದೇ. ಈ ಹಬ್ಬದ ಸಲುವಾಗಿ ನಾವು ಪೂರ್ವ ತಯಾರಿಯಾಗಿ 9 ದಿನಗಳ ನೊವೇನವನ್ನು ಆಚರಿಸುತ್ತೇವೆ. ಮಕ್ಕಳು ಬಟ್ಟಿಯಲ್ಲಿ ವಿವಿಧ ಬಗೆ ಬಗೆಯ ಹೂಗಳನ್ನು ತಂದು ಕನ್ಯಾ ಮರಿಯಮ್ಮನವರಿಗೆ ಅರ್ಪಿಸುತ್ತಾರೆ. ಹಬ್ಬದ ದಿನದಂದು ದಿವ್ಯ ಬಲಿಪೂಜೆ, ಹೊಸ ಫಸಲನ್ನು ಪವಿತ್ರೀಕರಿಸಿ ಆ ಫಸಲನ್ನು ಎಲ್ಲ ಕ್ರಿಶ್ಚಿಯನ್ ಕುಟುಂಬಗಳಿಗೆ ವಿತರಿಸುತ್ತಾರೆ. ಆ ಹೊಸ ತೆನೆಯನ್ನು ಎಲ್ಲ ಕಥೋಲಿಕ ಕ್ರಿಶ್ಚಿಯನ್ನರು ತಮ್ಮ ಮನೆಯಲ್ಲಿ ಹಾಲು ಪಾಯಸದೊಂದಿಗೆ ಸೇವಿಸುತ್ತಾರೆ. ಈ ಹಬ್ಬದ ವಿಶೇಷವೇನೆಂದರೆ, ಎಲ್ಲ ಕ್ರಿಶ್ಚಿಯನ್ ಕುಟುಂಬರ ಮನೆಯಲ್ಲಿ ಸಸ್ಯಾಹಾರಿ ಆ ದಿನದ ಭೋಜನ ಒಂದು ವೈಶಿಷ್ಟ್ಯವಾಗಿರುತ್ತದೆ. ಎಲ್ಲ ಹಿರಿಯ ಕಿರಿಯರು ಒಂದೇ ಮನೆಯಲ್ಲಿ ಸಡಗರದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವನ್ನು ವಿದೇಶದಲ್ಲಿರುವ, ಪರವೂರಿನಲ್ಲಿರುವ ಕುಟುಂಬಿಕರು ಆಚರಿಸಲು ಚರ್ಚಿನಲ್ಲಿ ಪವಿತ್ರೀಕರಿಸಿದ ಹೊಸ ತೆನೆಯನ್ನು ಅಂಚೆ ಮೂಲಕ ತಮ್ಮ ಕುಟುಂಬದವರಿಗೆ ಕಳುಹಿಸುತ್ತಾರೆ. ಮಗದೊಮ್ಮೆ ಎಲ್ಲರಿಗೂ ಈ ಮೋಂತಿ ಹಬ್ಬದ ಶುಭಾಶಯವನ್ನು
ಹಬ್ಬಕ್ಕೆ ಮುಂಚಿತವಾಗಿ 9 ದಿನ ಮಾತೆ ಮೇರಿಯ ಕೃಪೆಯನ್ನ ಬೇಡಿಕೊಂಡು ವಿಶೇಷ ಪ್ರಾರ್ಥನೆ ಎಲ್ಲ ಚರ್ಚ್ಗಳಲ್ಲಿ ನಡೆಯುತ್ತದೆ. 9ನೇ ದಿನವನ್ನು ಮೋಂತಿ ಹಬ್ಬವಾಗಿ ಕರಾವಳಿಯ ಕ್ರೈಸ್ತ ಬಂಧುಗಳು ಆಚರಣೆ ಮಾಡುತ್ತಾರೆ. ಹಬ್ಬದ ದಿನದಂದು ಕನ್ಯಾ ಮರಿಯಮ್ಮ ಅವರ ಮೂರ್ತಿಯನ್ನು ಚರ್ಚ್ ಮುಂಭಾಗದಲ್ಲಿಟ್ಟು ಕ್ರೈಸ್ತ ಹಾಡುಗಳ ಮೂಲಕ ಪುಟಾಣಿ ಮಕ್ಕಳು ಕನ್ಯಾ ಮರಿಯಮ್ಮನವರಿಗೆ ಪುಷ್ಪಾರ್ಚನೆ ಮಾಡಿದ ನಂತರ ಚರ್ಚ್ಗಳಲ್ಲಿ ಮೋಂತಿ ಹಬ್ಬಕ್ಕಾಗಿ ವಿಶೇಷವಾದ ಪ್ರಾರ್ಥನೆ, ಬಲಿಪೂಜೆಗಳು ನಡೆಯುತ್ತದೆ. ಈ ವೇಳೆ ಗದ್ದೆಗಳಲ್ಲಿ ಬೆಳೆದ ಹೊಸ ತೆನೆಯನ್ನು ಗೌರವಪೂರ್ವಕವಾಗಿ ವಾಳೆಯ ಗುರಿಕಾರರು ಗೌರವಪೂರ್ವಕವಾಗಿ ಚರ್ಚಿಗೆ ತಂದು ಧರ್ಮಗುರುಗಳು ಆಶೀರ್ವಚನ ಮಾಡಿ ಪೂಜೆಯ ಬಳಿಕ ಹಬ್ಬದ ಪ್ರಸಾದ ರೂಪದಲ್ಲಿ ಕುಟುಂಬಗಳಿಗೆ ತೆನೆ ವಿತರಣೆ, ಪುಷ್ಪಾರ್ಪಣೆ ಮಾಡಿದ ಪುಟಾಣಿ ಮಕ್ಕಳಿಗೆ ಕಬ್ಬು, ಸಿಹಿ ತಿಂಡಿಗಳನ್ನು ನೀಡಲಾಗುತ್ತದೆ. ಮೋಂತಿ ಹಬ್ಬದ ಮತ್ತೊಂದು ಪ್ರಮುಖ ಆಚರಣೆಯಲ್ಲಿ ಹೊಸ ಅಕ್ಕಿ ಊಟ ವಿಶೇಷ ಮನ್ನಣೆ ಪಡೆದುಕೊಂಡಿದೆ. ಹೊಸ ಭತ್ತದ ತೆನೆಗಳನ್ನು ಚರ್ಚ್ಗಳಲ್ಲಿ ಪವಿತ್ರೀಕರಿಸಿ ನಂತರ ಕ್ರೈಸ್ತ ಸಮುದಾಯದವರಿಗೆ ಹಂಚಲಾಗುತ್ತದೆ. ಭಕ್ತಿಯಿಂದ ಮನೆಗೆ ತಂದ ಭತ್ತದ ತೆನೆಯನ್ನು ಪ್ರಾರ್ಥನೆ ಬಳಿಕ ಕುಟುಂಬ ಸದಸ್ಯರೆಲ್ಲರೂ ಒಟ್ಟಾಗಿ ಕೂತು ಸೇವಿಸುವುದು ಈ ಹಬ್ಬದ ವಿಶೇಷಗಳಲ್ಲಿ ಒಂದಾಗಿ ಕಾಣಿಸಿಕೊಂಡಿದೆ.
ಉದ್ಯೋಗಕ್ಕಾಗಿ ಬೇರೆ ಊರುಗಳಿಗೆ ತೆರಳಿದ ಕುಟುಂಬ ಸದಸ್ಯರೆಲ್ಲರೂ ಈ ಹಬ್ಬದ ಸಂದರ್ಭ ಹಾಜರಿರುವುದು ಕಡ್ಡಾಯ. ಅನಿವಾರ್ಯ ಕಾರಣಗಳಿಂದಾಗಿ ಹಬ್ಬದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗದೇ ಇರುವ ಕುಟುಂಬ ಸದಸ್ಯರಿಗೆ ಅಂಚೆ ಮೂಲಕ ಭತ್ತದ ತೆನೆ ಕಳುಹಿಸಿ ಅವರು ಪ್ರಥಮ ಭೋಜನದಲ್ಲಿ ಪಾಲ್ಗೊಳ್ಳುವಂತೆ ನೋಡಿಕೊಳ್ಳಲಾಗುತ್ತಿದೆ. ವಿದೇಶದಲ್ಲಿ, ವಿಶೇಷವಾಗಿ ಕೊಲ್ಲಿ ರಾಷ್ಟ್ರಗಳಲ್ಲಿ ನೆಲೆ ನಿಂತ ಕೆಥೋಲಿಕ್ ಕ್ರೈಸ್ತರು ಅಲ್ಲಿನ ಕ್ರೈಸ್ತ ದೇವಾಲಯಗಳಲ್ಲಿ ಕುಟುಂಬದ ಸದಸ್ಯರಂತೆ ಜತೆಗೂಡಿ ಸಂಭ್ರಮದ ತೆನೆ ಹಬ್ಬ ಆಚರಿಸಿ ಈ ಹೊಸ ಅಕ್ಕಿ ಊಟ ಮಾಡುವುದು ನಡೆದು ಬಂದಿದೆ. ಈ ಹಬ್ಬ ಒಂದರ್ಥದಲ್ಲಿ ಕುಟುಂಬ ಸದಸ್ಯರ ಏಕತೆಯ ಸಂಕೇತ.